ಹ್ಞೂ ನನ್ನ ಹಿಡೀರಿ. ಹಾಂ, ಹಾಯ್, ಎಲ್ಲಿಗೂ ನಮಸ್ಕಾರ. ನಾನು ನಿಮ್ಮ ಚರಣ್ ರಾಜ್, ತೋಟಗಾರಿಕಾ ತಜ್ಞ, Bhusiri Crops and Private Limited, I L Fertilizers. ಇವತ್ತು ಜಿಟೇನಹಳ್ಳಿ ಗ್ರಾಮ. ಸರ್, ನಿಮ್ಮ ಹೆಸರು?
ಯೋಗಣ್ಣ.
ಯೋಗಣ್ಣ ಅಂತೇಳಿ. ಯೋಗಣ್ಣ ಅಂಥೇಳಿ ಲಾಸ್ಟ್ ಹೋದ ವರ್ಷ ಅಡಿಕೆಯಲ್ಲಿ ಏನೇನೋ ಪ್ರಾಬ್ಲಮ್ ಇದೆ ಅಂತ ಹೇಳಿ ಕೆಲವೊಂದು ಸಜೆಷನ್ಸ್ ತಗೊಂಡಿದ್ರು. ಏನೆಲ್ಲ ಪ್ರಾಬ್ಲಮ್ ಇತ್ತು ಅಂತ ಅವರಿಂದನೇ ತಿಳ್ಕೊಳ್ಳೋಣ. ಸರ್, ನಿಮ್ಮ ಏನೆಲ್ಲ ಪ್ರಾಬ್ಲಮ್ ಇತ್ತು ಸರ್?
ಹಾಂ, ಒಂಬಳೆ ಎಲ್ಲ ಕರಿಯೋದು, ಎಲ್ಲ ಕರ್ತಿಲದ್ದು ಹರಳೋಗೋದು. ಮತ್ತು ಈಗೆಲ್ಲ ಉತ್ತರಾಗಿದೆ. ಈ ಸಲ ಎಲ್ಲ ಚೆನ್ನಾಗಿ ಬಂದೈತೆ.
ಓಕೆ, ಅದು ಒಂಬಳೆ ಕರಿಯೋದು ಬಿಟ್ಟರೆ ನೆಕ್ಸ್ಟು ಅಂಡೊಡ್ಕ ಕಾಯಿ ಹೊಡ್ಕ.
ಹಂಡೊಡಕ ಅದು ಯಾವ ರೀತಿ ಏನಿರಲಿಲ್ಲ.
ಹಾಂ,
ಒಂಬಳೆ ಎಲ್ಲ ಕರ್ತೋಗಿತ್ತಲ್ಲ, ಇನ್ನು ಕಾಯಲ್ಲಿ ಬರುತ್ತೆ.
ಓಕೆ ಓಕೆ. ಮರನೂ ಏನಾದ್ರು ಸುಳಿ ಹೋಗ್ತಿದ್ದೋ?
ಸುಳಿ ಸುಳಿ ಹೋಗ್ತಾ ಇದ್ದು, ಸುಳಿ ಹೋಗ್ತಾ ಇದ್ದ ಮರಗಳು ಕಳೆದ ಸರಿ ಒಂದು ಹದಿನೈದು ಮರಗಳು ಹೋಗಿತ್ತು.
ಸುಳಿ ಹೋಗ್ತಾ ಇತ್ತು.
ಸುಳಿ ಹೋಗ್ತಾ ಇದ್ದು. ಈ ಸರಿ ಯಾವ ಮರಗಳೇನು ಕಾಣ್ತಾ ಇಲ್ಲ.
ಏನೆಲ್ಲ ಮಾಡಿದ್ರಿ ಸರ್ ಇದಕ್ಕೆ? ಏನು ಸಜೆಷನ್ ಮಾಡಿದ್ದ ನೀವು?
ಅದೇ I P I L ಇದ್ದ ಕಂಪ್ನಿಯವರು I L ಇದು ನ್ಯೂಟ್ರಿಕಿಟ್ಟು ನ್ಯೂಟ್ರಿಕಿಟ್ ಹಾಂ, ನ್ಯೂಟ್ರಿಕಿಟ್ಟು ಮತ್ತು ಅದಕ್ಕೆ ಪ ಹತ್ತು ಇಪ್ಪತ್ತಾರು ಪೊಟ್ಯಾಶು ಇಷ್ಟನ್ನು ಕೊಟ್ಟಿದ್ದು.
ಏನು ಹಾಕಿ ನ್ಯೂಟ್ರಿಕಿಟ್ ಅದೇ ಆರು ಏಳು ಥರ ಇರುತ್ತಲ್ಲ. ಹ್ಞೂ ಹ್ಞೂ ಯಾವ ಟೈಮಲ್ಲಿ ಕೊಟ್ಟಿದ್ದು ನೀವು?
ಏಪ್ರಿಲ್ ಇಲ್ಲ, ಮಾರ್ಚಲ್ಲಿ ಕೊಟ್ಟಿದ್ದು ಅದು. ಮಾರ್ಚಿ.
ನವೆಂಬರಲ್ಲಲ್ವಾ ಲಾಸ್ಟ್ ಗರ್ಭಕಟ್ಟ ಟೈಮು? ನವೆಂಬರ ಡಿಸೆಂಬರೆಲ್ಲ ಬಂದಿದೆ.
ಹಾಂ ಹಾಂ ಅಡಿಕೆ ಕಟಾವು ಆಗಿತ್ತು.
ಅಡಿಕೆ ಕಟಾವಾಗಿತ್ತು ಡಿಸೆಂಬರ್ ತಿಂಗಳಲ್ಲಿ ಇರ್ಬೇಕು ಮೋಸ್ಟ್ಲಿ.
ಅಡಿಕೆ ಕಟಾವು ಆದಮೇಲೆ ಹಾಂ ಹಾಂ ಡಿಸೆಂಬರ್ ಜನವರಿ ಕೊಟ್ಟಿದ್ದು.
ಡಿಸೆಂಬರ್ ಜನವರಿಯಲ್ಲಿ ಕೊಟ್ಟಿದ್ದು.
ಹ್ಞೂ, ಡಿಸೆಂಬರ್ ಜ
ಈಗ ಹಾಕಿ ಒಂದು ಆರು ತಿಂಗಳು ಆಯಿತು.
ಹಾಂ, ಆರು ತಿಂಗಳಾಗಿದೆ.
ಈಗ ಏನು ಅನ್ನಿಸ್ತಿದೆ ನಿಮಗೆ?
ಈಗ ಕಳೆದ ಸರಿ ಬೆಟ್ರ್ ಚೆನ್ನಾಗಿ ಕಾಣ್ತಾ ಇದೆ ಈ ಸಲ.
ತೋರಿಸು,
ಚೆನ್ನಾಗಿ ಕಾಣ್ತಾ ಇದೆ ಈ ಸಲ.
ಜೂಮ್ ಮಾಡಿ,
ಎಲ್ಲ ಹರಳೆಲ್ಲ ನೀರು ಉದುರೋದು ಮತ್ತು ಫಸಲು ಕಚ್ಚಿರೋದು, ಹೊಂಬಾಳೆ ಕರ್ತಿಲ್ಲ.
ಅಲ್ಲೆಲ್ಲ ಜೂಮ್ ಮಾಡಿ.
ಹೊಂಬಾಳೆ ಏನು ಕರ್ತಿಲ್ಲ ಈ ಸರಿ. ಅದನ್ನು ಚೆನ್ನಾಗೈತಿ ಈ ಸಲ. ಒಂದು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಪರವಾಗಿಲ್ಲ ಕಳೆದ ಸಲ ಈ ಸಲ ಹೋಲ್ಸ್ಕೊಂಡು.
ಓಕೆ, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದನ್ನು ಯೂಸ್ ಮಾಡಿದ್ರೆ ಒಳ್ಳೇದಾಗತ್ತಲ್ಲ. ಈಗ ನಾ ಹಾಂ ಈಗ ನಾವು ಯೂಸ್ ಮಾಡಿದ್ರೆ ಬೇರೆಯವ್ರು ಹೇಳಿದ್ರೆ ಅದು ಅವರು ಯೂಸ್ ಮಾಡಿ ಅವ್ರಿಗೂ ಅನುಕೂಲ ಆಯ್ತು.
ಒಳ್ಳೇದಾಗ ಸರ್, ನಿಮ್ಮ ನಂಬರ್ ಶೇರ್ ಮಾಡಿ ಸರ್, ಹೇಳಿ.
Nine double eight zero two one double nine six one.
ಇನ್ನೊಮ್ಮೆ ಹೇಳಿ sir.
Nine double eight zero two one double nine six one.
ನೋಡ್ತಾ ಇರ್ಬೋದು, ಫಾರ್ಮರ್ಸಿಗೆ ನವೆಂಬರ್ ತಿಂಗಳಲ್ಲ ಅಥವಾ ಡಿಸೆಂಬರ್ ತಿಂಗಳಲ್ಲಿ may be Nutrikit I L Nutrikit ಹತ್ತು ಇಪ್ಪತ್ತಾರು ಗೊಬ್ಬರ ಮತ್ತು ಪೊಟ್ಯಾಶ್ ಇಷ್ಟನ್ನು ತಳಕ್ಕೆ ಹಾಕ್ಸಿದ್ದು. ಅದಾದಮೇಲೆ ಒಂದು ಸ್ಪ್ರೇ ಮಾಡಿಸಿದ್ದೀವಿ ಇದು ಹೊಂಬಾಳೆಗೆ, ಯಾವುದೇ ರೀತಿ ಕೊಳೆ ಬೀಳಬಾರ್ದು ಅಂತೇಳಿ. ಅದಾದಮೇಲೆ ಇದನ್ನು ಈಗ ಆಲ್ರೆಡಿ ಒಂದು ಸಿಕ್ಸ್ ಮಂತ್ ಆಗಿದೆ. ಯಾವ ರೀತಿ ಹರಳು ಹಿಡ್ದಿರ್ಬೋದು, ಅಡಿಕೆ ತೋಟದಲ್ಲಿ ಸುಳಿಯಲ್ಲೇ ಎಲ್ಲ ಮೋಟ ಬರ್ತಿರ್ತವೆ, ಚಿಕ್ಕ ಚಿಕ್ಕ ಬರ್ತಿರ್ತವೆ. ಜಿಂಕ್ ಡಿಫಿಷಿಯನ್ಸಿ ಆದರೆ, ಬೋರಾನ್ ಡಿಫಿಷಿಯನ್ಸಿ ಆದರೆ ಕಾಯಿ ಒಡ್ಕ ಬರ್ತಾ ಇರ್ತದೆ. ಅದೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ನ್ಯೂಟ್ರಿಕಿಟಲ್ಲಿ ಆರು ಥರ ಪೋಷಕಾಂಶಗಳಿರ್ತವೆ. ಅದನ್ನು ಪ್ರತಿ ವರ್ಷಕ್ಕೆ ಎರಡು ಬಾರಿ ಅಂತ ಹಾಕ್ಕೊಂಡ್ರೆ ಈ ಥರ ಏನು ಪ್ರಾಬ್ಲಮ್ ಇರ್ತದಲ್ಲ ಅದೆಲ್ಲ ಕಂಟ್ರೋಲ್ ಮಾಡ್ತಾ ಬರ್ಬೋದು. ನಮಸ್ತೆ. ಈಗ ಬನ್ನಿ ಅಲ್ಲಿಗೆ.